ಇನ್ನು ನೀರು ಬಿಟ್ಟರೂ ಕಷ್ಟ, ಬಿಡದೇ ಇರುವಂತಹ ಒಂದು ಪರಿಸ್ಥಿತಿ. ಬಿಟ್ಟರೂ ಕೂಡ ಕಷ್ಟ, ಬಿಡದೇ ಇದ್ರೂ ಕೂಡ ಸಮಸ್ಯೆ ಆಗುತ್ತೆ. ಅಪಾರ ಪ್ರಮಾಣದ ನೀರು ಬಿಟ್ಟರೆ ನದಿ ತೀರದಲ್ಲಿ ಪ್ರವಾಹ ಉಂಟಾಗುತ್ತೆ. ಸೊ ಆ ಕಾರಣಕ್ಕೆ ಒಂದ್ ಕಡೆ ನೀರು ಬಿಟ್ಟರೂ ಕೂಡ ಪ್ರವಾಹ, ನೀರು ಇನ್ನೊಂದು ಕಡೆ ಸ್ಟೋರೇಜ್ ಏನಿದೆ, ಅಪಾರ ಪ್ರಮಾಣದಲ್ಲಿ ನೀರು ಬಿಟ್ಟಾಗ ಡ್ಯಾಮ್ ಕೂಡ ಖಾಲಿ ಆಗುತ್ತೆ. ಸೊ ರೈತರು ಸಾಕಷ್ಟು ನೆಚ್ಕೊಂಡಿದ್ದಾರೆ ಈ ಒಂದು ಡ್ಯಾಮ್ನ ನೀರನ್ನ. ಕಳೆದ ವರ್ಷ ಬರಗಾಲದಿಂದ ತತ್ತರಿಸಿದಂಥ ಅನ್ನದಾತರು ನಾಲ್ಕು ಜಿಲ್ಲೆಗಳಿಗೆ ಜೀವನಾಡಿಯಾಗಿರುವಂಥ ತುಂಗಭದ್ರಾ ಡ್ಯಾಮ್.
ಟೋಟಲಿ ಇವತ್ತು ನಮ್ಮ ಡ್ಯಾಮ್ನಲ್ಲಿ ಒಂದು ನೂರ ಐದು ಟಿ ಎಮ್ ಸಿ ನೀರು ಸಂಗ್ರಹಣೆ ಆಗಿದೆ. ನಾವೆಲ್ಲ ರೈತರು ಕೂಡ ಭಾಳ ಖುಷಿಯಿಂದ ಇದೆ. ಯಾಕಂದರೆ ಪ್ರತಿ ವರ್ಷ ನಮಗೆ ಎರಡು ಬೆಳೆ ಇರುವಂಥದ್ದು ಇವತ್ತು ಈ ವರ್ಷ ಹೋದ ವರ್ಷ ನಮ್ಗೆ ಒಂದೇ ಬೆಳೆ ಇದೆ. ಆದರೆ ನಾವೆಲ್ಲರೂ ಕೂಡ ಸಂತೋಷವಾಗಿದ್ದೀವಿ, ಎರಡು ಬೆಳೆ ನಾವು ಬೆಳೆಸ್ಕೋಬೇಕಂತ. ಬಟ್ ಇವತ್ತು ಏನು ಪರಿಸ್ಥಿತಿ ಆಗಿದೆ, ನಮಗೆ ಇನ್ಫ್ಲೋ ಕೂಡ ಭಾಳ ಕಡಿಮೆ ಆಗಿದೆ. ಇಪ್ ಇಪ್ಪತ್ತೇಳು ಸಾವಿರ ಕ್ಯೂಸೆಕ್ಸ್ ಇನ್ಫ್ಲೋ ಇದೆ. ಬಟ್ ಇವತ್ತು ಈಗ ಒಂದು ಲಕ್ಷ ಕ್ಯೂಸೆಕ್ಸ್ ಔಟ್ಫ್ಲೋ ಬಿಟ್ಟಿದ್ದಾರೆ. ಇವತ್ತು ಇವೆಲ್ಲವನ್ನು ಕೂಡ ಡ್ಯಾ ಇವತ್ತು ಅದು ರಿಪೇರ್ ಆಗಬೇಕಂತಂದರೆ ಸುಮಾರು ನಮ್ಮ ಇಲ್ಲಿರುವಂಥ ಅಧಿಕಾರಿಗಳು ಮತ್ತು ಹೇಳ್ದಂಗೆ ಸುಮಾರು ಅರವತ್ತರಿಂದ ಅರವತ್ತೈದು ಟಿ ಎಮ್ ಸಿ ನೀರು ಖಾಲಿ ಮಾಡಿದ್ರೆ ಮಾತ್ರ.
ತುಂಗಭದ್ರಾ ಡ್ಯಾಂನ ಗೇಟ್ ಕೊಚ್ಚಿಕೊಂಡು ಹೋದ ಪ್ರಕರಣ ಡ್ಯಾಂಗೆ KADA ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ ಭೇಟಿ ನೀಡಿದ್ದಾರೆ. ಈಗಾಗಲೇ ಗೇಟ್ ರೆಡಿ ಮಾಡಲು ಆರ್ಡರ್ ನೀಡಲಾಗಿದೆ. ನಾಲ್ಕು ದಿನಗಳಲ್ಲಿ ಡ್ಯಾಮ್ ಗೇಟ್ ಸಿದ್ಧವಾಗಲಿದೆ ಅಂತ ಹೇಳಿದ್ದಾರೆ. ಅಂದ್ರೆ ನಾವು ಆಲ್ರೆಡಿ ಆರ್ಡರ್ ಕೊಟ್ಟಿದ್ದೀವಿ, ನಾಲ್ಕು ದಿನದಲ್ಲಿ ಡ್ಯಾಮ್ ಗೇಟ್ ಸಿದ್ಧ ಆಗುತ್ತೆ, ಆಮೇಲೆ ಅದನ್ನು ಫಿಕ್ಸ್ ಮಾಡಲಾಗುತ್ತೆ ಅಂತ.
ಈಗಾಗಲೇ ಗೇಟ್ಗಳನ್ನು ಮಾಡಲಿಕ್ಕೆ ಆರ್ಡ್ರ್ ಕೊಟ್ಟಾಗಿದೆ, ಬೆಳಗ್ಗೆನೇ ಕೊಟ್ಟಿದ್ದಾರೆ. K B general M D ಅವರು ಈಗ ಮೀಟಿಂಗ್ ಮಾಡಿದ್ದೀವಿ. K B general M D ನಾವು ಸಿ ಇ ಕೂಡಿ ಡಿಸೈನ್ಗೆ ಕೊಟ್ಟು ಮಾಡಿದೆ. ಇನ್ನು ನಾಲ್ಕು ದಿವಸದಲ್ಲಿ ಗೇಟ್ಗಳು ರೆಡಿ ಆಗ್ತವೆ.
ಓಕೆ, ಅಂದ್ರೆ ಈಗ ನೀರು ಖಾಲಿ ಆಗ್ಬೇಕು, ನೀರು ಖಾಲಿ ಆದಮೇಲೆ ವರ್ಕ್ ಸ್ಟಾರ್ಟ್ ಆಗುತ್ತೆ ಸರ್.
ನೀರು ಸಿಕ್ಸ್ಟಿಯಿಂದ sixty five T M C ನೀರು ಖಾಲಿ ಮಾಡಿ ವರ್ಕ್ ಸ್ಟಾರ್ಟ್ ಮಾಡಬೇಕು.
ಎಲ್ಲಿ ಎಲ್ಲೆಲ್ಲಿಂದ ಬರ್ತದೆ ಸರ್ ಈಗ ರಿಪೇರಿ ಮಾಡಲಿಕ್ಕೆ ತಜ್ಞರು?
ಹೈದರಾಬಾದಿಂದ ಬರಕತ್ತಾರೆ.
ಹಾಂ, ಮತ್ತು ಚೆನ್ನೈ, ಬೆಂಗಳೂರು ಅಂತಂದ್ರೆ
ಎಲ್ಲರನ್ನೂ ಎಕ್ಸ್ಪರ್ಟ್ಸ್ ಕರ್ಸಕತ್ತೀವಿ. ಧಾರವಾಡದವ್ರು ವಿಸಿಟ್ ಮಾಡಿದ್ದಾರೆ, ಡಿಸೈನ್ ಕೊಟ್ಟರ.
ಓಕೆ,
ಬಟ್ ಎಲ್ಲ ಎಕ್ಸ್ಪರ್ಟ್ಸ್ ಬರಕತ್ಯಾರ. ಈಗ ಆಲ್ರೆಡಿ ಡಿಸೈನ್ ಕೊಟ್ಟು ಗೇಟ್ ರೆಡಿ ಮಾಡಕ್ಕೆ ಹಚ್ಚಿ ಹಚ್ಚಿದ್ದಾರೆ.
ಎಲ್ಲಿ ಎಲ್ಲಿ?
ಅದೇನೋ ಈಗ ತಜ್ಞರನ್ನ ಕ ಬರ್ತಾರೆ, ಎಲ್ಲ ಎಕ್ಸ್ಪರ್ಟ್ಸ್ ಬರಲಿಕ್ಕೆ ಫೋನ್ ಮಾಡಿ ಹೇಳಿದ್ದಾರೆ. ತಜ್ಞರು ಬಂದ ಮೇಲೆ. ಆದರೆ ಈಗಿನ ಪರಿಸ್ಥಿತಿಯಲ್ಲಿ ಸಿಕ್ಸ್ಟಿ ಟಿ ಎಮ್ ಸಿ ನೀರು ತೆಗೆದು ಗೇಟ್ ಕೂಡಿಸ್ಬೇಕು ಅಂತಂದು ಇವರು ನಮ್ಮ ಅಧಿಕಾರಿಗಳ ಯೋಚನೆ ಇದು.